ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಂತಹ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಹು ಆಯ್ಕೆ ಮತ್ತು ಸಂಬಂಧೀಕರಣ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಿ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂತಹ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಒಂದು, ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಗುಣ, ಬಿ ಜಸ್ತ್ವ, ಸಿ ಶ್ಚುತ್ವ, ಡಿ ವೃದ್ಧಿ. ಸರಿಯಾದ ಉತ್ತರ ಯಾವುದು? ಬಿ ಜಸ್ತ್ವ. ಪ್ರಶ್ನೆ ಸಂಖ್ಯೆ ಎರಡು, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸುವ ಲೇಖನ ಚಿಹ್ನೆ. ಆಯ್ಕೆ ಎ ಉದ್ಧರಣ ಚಿಹ್ನೆ, ಬಿ ಆವರಣ ಚಿಹ್ನೆ, ಸಿ ವಾಕ್ಯವೇಷ್ಟನ ಚಿಹ್ನೆ, ಡಿ ಭಾವಸೂಚಕ ಚಿಹ್ನೆ. ಸರಿಯಾದ ಉತ್ತರ ಯಾವುದು? ಬಿ ಆವರಣ ಚಿಹ್ನೆ. ಪ್ರಶ್ನೆ ಸಂಖ್ಯೆ ಮೂರು, ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ, ಬಿ ದ್ವಿಗು, ಸಿ ಅಂಶಿ, ಡಿ ಕ್ರಿಯಾ. ಸರಿಯಾದ ಉತ್ತರ ಯಾವುದು? ಎ ತತ್ಪುರುಷ. ಪ್ರಶ್ನೆ ಸಂಖ್ಯೆ ನಾಲ್ಕು, ಮಾಡು ಧಾತುವಿನ ವಿಧ್ಯರ್ಥಕ ರೂಪ. ಆಯ್ಕೆ ಎ ಮಾಡೇವು, ಬಿ ಮಾಡಿಯಾರು, ಸಿ ಮಾಡರು, ಡಿ ಮಾಡಲಿ. ಸರಿಯಾದ ಉತ್ತರ ಯಾವುದು? ಡಿ ಮಾಡಲಿ. ಪ್ರಶ್ನೆ ಸಂಖ್ಯೆ ಐದು, ಸಾವಿತ್ರಿಗೆ ಪದದಲ್ಲಿರುವ ವಿಭಕ್ತಿಯ ಹೆಸರು. ಆಯ್ಕೆ ಎ ಪ್ರಥಮ, ಬಿ ದ್ವಿತೀಯ, ಸಿ ತೃತೀಯ, ಡಿ ಚತುರ್ಥಿ. ಸರಿಯಾದ ಉತ್ತರ ಯಾವುದು? ಡಿ ಚತುರ್ಥಿ. ಪ್ರಶ್ನೆ ಸಂಖ್ಯೆ ಆರು, ಧಗಧಗ ಪದವು ಈ ಅವ್ಯಯಕ್ಕೆ ಸೇರಿದೆ. ಆಯ್ಕೆ ಎ ಸಾಮಾನ್ಯಾರ್ಥಕಾವ್ಯಯ, ಬಿ ಅನುಕರಣಾವ್ಯಯ, ಸಿ ಭಾವಸೂಚಕಾವ್ಯಯ, ಡಿ ಕ್ರಿಯಾರ್ಥಕಾವ್ಯಯ. ಸರಿಯಾದ ಉತ್ತರ ಯಾವುದು? ಬಿ ಅನುಕರಣಾವ್ಯಯ. ಸಂಬಂಧೀಕರಣ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಏಳು, ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ಪ್ರಶ್ನೆ ಸಂಖ್ಯೆ ಎಂಟು, ಹಾಲ್ಜೇನು ಜೋಡು ನುಡಿ, ಬೇಡ ಬೇಡ ದ್ವಿರುಕ್ತಿ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಪರ್ವತ ರೂಢನಾಮ, ಧರ್ಮರಾಯ ಅಂಕಿತನಾಮ. ಪ್ರಶ್ನೆ ಸಂಖ್ಯೆ ಹತ್ತು, ಮ್ಯಾಗ ಮೇಲೆ, ಸಕ್ಕಾರಿ ಸಕ್ಕರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂತಹ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಒಂದು, ಸಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಆಯ್ಕೆ ಎ ಶಸ್ತ್ರ, ಬಿ ಎಚ್ಚರ, ಸಿ ಅದ್ಭುತ, ಡಿ ಅಕ್ಷರ. ಸರಿಯಾದ ಉತ್ತರ ಯಾವುದು? ಬಿ ಎಚ್ಚರ.
ಪ್ರಶ್ನೆ ಸಂಖ್ಯೆ ಎರಡು, ದೇವೇಂದ್ರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಲೋಪಸಂಧಿ, ಬಿ ಆಗಮಸಂಧಿ, ಸಿ ಆದೇಶ ಸಂಧಿ, ಡಿ ಗುಣಸಂಧಿ. ಸರಿಯಾದ ಉತ್ತರ ಯಾವುದು? ಡಿ ಗುಣಸಂಧಿ. ಪ್ರಶ್ನೆ ಸಂಖ್ಯೆ ಮೂರು, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು? ಆಯ್ಕೆ ಎ ಸಾಮಾನ್ಯ ವಾಕ್ಯ, ಬಿ ಮಿಶ್ರವಾಕ್ಯ, ಸಿ ಪ್ರಶ್ನಾರ್ಥಕ ವಾಕ್ಯ, ಡಿ ಸಂಯೋಜಿತ ವಾಕ್ಯ. ಸರಿಯಾದ ಉತ್ತರ ಯಾವುದು? ಡಿ ಸಂಯೋಜಿತ ವಾಕ್ಯ. ಪ್ರಶ್ನೆ ಸಂಖ್ಯೆ ನಾಲ್ಕು, ಷಷ್ಠಿ ವಿಭಕ್ತಿಯ ಕಾರಕಾರ್ಥ. ಆಯ್ಕೆ ಎ ಸಂಬಂಧ, ಬಿ ಅಧಿಕರಣ, ಸಿ ಅಪದಾನ, ಡಿ ಅಪಾದಾನ. ಸರಿಯಾದ ಉತ್ತರ ಯಾವುದು? ಎ ಸಂಬಂಧ. ಪ್ರಶ್ನೆ ಸಂಖ್ಯೆ ಐದು, ವ್ಯಾಪಾರಿ ಪದವು ನಾಮಪದದ ಈ ಗುಂಪಿಗೆ ಸೇರಿದೆ. ಆಯ್ಕೆ ಎ ಭಾವನಾಮ, ಬಿ ರೂಢನಾಮ, ಸಿ ಅನ್ವರ್ಥನಾಮ, ಡಿ ಅಂಕಿತನಾಮ. ಸರಿಯಾದ ಉತ್ತರ ಯಾವುದು? ಸಿ ಅನ್ವರ್ಥನಾಮ. ಪ್ರಶ್ನೆ ಸಂಖ್ಯೆ ಆರು, ಒಬ್ಬರು ಹೇಳಿದ ಮಾತನ್ನು ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ಆಯ್ಕೆ ಎ ಉದ್ಧರಣ ಚಿಹ್ನೆ, ಬಿ ಆವರಣ ಚಿಹ್ನೆ, ಸಿ ವಾಕ್ಯವೇಷ್ಟನ ಚಿಹ್ನೆ, ಡಿ ಭಾವಸೂಚಕ ಚಿಹ್ನೆ. ಸರಿಯಾದ ಉತ್ತರ ಯಾವುದು? ಎ ಉದ್ಧರಣ ಚಿಹ್ನೆ. ಸಂಬಂಧೀಕರಣ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ ಏಳು, ಕಟ್ಟಕಡೆಗೆ ದ್ವಿರುಕ್ತಿ, ಹುಳ ಉಪ್ಪಡಿ ಜೋಡು ನುಡಿ. ಪ್ರಶ್ನೆ ಸಂಖ್ಯೆ ಎಂಟು, ಸ್ಥಾನ ತಾಣ, ವಂದ್ಯ ಬಂಜೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಆಕಲ್ಲು ಗಮಕ ಸಮಾಸ, ಕಣ್ತೆರೆ ಕ್ರಿಯಾ ಸಮಾಸ. ಪ್ರಶ್ನೆ ಸಂಖ್ಯೆ ಹತ್ತು, ಮಾಡೋಣ ವಿಧ್ಯರ್ಥಕ, ಮಾಡದು ನಿಷೇಧಾರ್ಥಕ. ಈ ಬಹು ಆಯ್ಕೆ ಮತ್ತು ಸಂಬಂಧೀಕರಣ ಪ್ರಶ್ನೆಗಳನ್ನು ಗಮನಿಸಿದಾಗ ನಿಮಗೆ ಗೊತ್ತಾಗುತ್ತೆ, ಈ ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾಗಿರುವಂತಹ ಪ್ರಶ್ನೆಗಳೇ ಹೆಚ್ಚಾಗಿದೆ. ಆದ್ದರಿಂದ ಇದನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ, ಇದರ ಸದುಪಯೋಗ ಪಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.